ನೀನು ಅಲ್ಲಿರೋದ್ರೆ ನಾನು ಇಲ್ಲಿ ಇರ್ತೀನಿ, ಇಲ್ಲಿದ್ರೆ ನಾನು ಇಲ್ಲಿ ಇರ್ತೀನಿ ಅಂತ ಒಂದು ತಗೋತಾ ಇದೆ. ಅದರಲ್ಲಿ ಇವತ್ತು ಆಲ್ಮೋಸ್ಟ್ ಅದನ್ನ ನಿಮ್ಗೆಲ್ಲ ಜನರಿಗೆ ಗೊತ್ತಿರುತ್ತೆ. ಅದು ನಾನೇನ್ ಮಾಡ್ತೀವಿ, ಡೀಟೇಲ್ ಆಗಿ ಎಳೆದು ಹೇಳ್ತೀನಿ ಅಷ್ಟೇ. ಸಿನಿಮಾ ಅಂದಾಗ ಅದನ್ನೇ ನನ್ನ ಮಕ್ಕಳು ಅದರ ಇದಕ್ಕೆ ಬಿದ್ದರೆ ಒಂದು 30 ವರ್ಷದ ಮೇಲೆ ಕೂಡ ಬದುಕಲ್ಲ ಯಾರು. ನಾನು ಸಿನಿಮಾ, ನನ್ನ ಸ್ಥಾನ ಎಲ್ಲವನ್ನೂ ಬಿಟ್ಟು ನಿಮ್ಮೆಲ್ಲ ಮಾಧ್ಯಮದ ಮುಂದೆ ಎಲ್ಲ ಮನೆಯಲ್ಲಿರುವಂಥ ಪೇರೆಂಟ್ಸ್ಗಳಿಗೆ ನಿಮ್ಮ ಮಕ್ಕಳನ್ನ ದಯವಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ. ಈ ಸಿನಿಮಾ ಉದ್ದೇಶ ಅದೇನೆ, ಇನ್ನೇನು ಇಲ್ಲ. ಬೇರೆ ಏನೋ ಪ್ರಶ್ನೆ ಇದ್ರೆ ಕೇಳಿ, ಇಷ್ಟೇ ನಾವು ಮಾತಾಡೋದು.
ಸಲಗಾಗೂ ಭೀಮಾಗೂ ಯಾವುದೇ ತರ ಕಂಪೇರ್ ಮಾಡೋಂಗೆ ಇಲ್ಲ.
ಯಾವುದೇ ತರದ ಕಂಪ್ಯಾರಿಸನ್ ಇಲ್ಲ. ಸಲಗ is again ಒಬ್ಬ ಇನ್ನೋಸೆಂಟ್ಗೆ ಅಂಡರ್ ವರ್ಲ್ಡ್ಗೆ ಎಳ್ಕೊಂಡೋದ್ರೆ ಇನ್ನೋಸೆಂಟ್ ಏನಾಗ್ತಾನೆ ಅಂತ. ಇದ್ರಲ್ಲಿ ಅದಿಲ್ಲ. ಭೀಮಾ ಬೇರೆ. ಭೀಮಾಲಿ ರೌಡಿಸಮ್ ಅನ್ನೋದು ಯಾವುದೂ ಇಲ್ಲ.
ನೈಟ್ ಎಫೆಕ್ಟ್ ಅಲ್ಲಿ ಎಷ್ಟು ಶೂಟಿಂಗ್ ಆಗಿದೆ ಸರ್ ಸಿನಿಮಾ?
ನಿಮ್ಗೆ ಆಲ್ಮೋಸ್ಟ್ ತುಂಬಾ ಇರುತ್ತೆ. ನಿಮ್ಗೆ ಹೆಂಗೆ ಹೇಳಿ ನಾನು, ಆ ವಿಜುವಲ್ಸ್ ನೋಡಿದಾಗ ನಿಮ್ಗೆ ಅರ್ಥ ಆಗತ್ತೆ. ಪ್ರತಿಯೊಂದಕ್ಕೂ ಒಂದು ತದ್ವಿರುದ್ಧವಾಗೇ ಹೋಗಿರ್ತೀವಿ. ನಾನು ರಿಯಲ್ ಆಗಿ ನೋಡಿದಂಥ ಲೋಕ, ನಾನು ರಿಯಲ್ ಆಗಿ ಇಂಟರ್ವ್ಯೂ ಮಾಡಿದಂಥ ಹೆಣ್ಮಕ್ಳು ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ. ನಾನು ರಿಯಲ್ ಆಗಿ ನೋಡಿದಂಥ ಗಂಡು ಮಕ್ಳು ಅವ್ರ ಹೆಸರನ್ನು ಹೇಳಕ್ ಇಷ್ಟಪಡಲ್ಲ. ನನಗೆ ಬರೆದಾಗ ಅನ್ನಿಸ್ತು, ಇದು ಮಾಡಿದ್ರೆ ಒಂದು ಗೊತ್ತಿಲ್ಲ, ಒಂದು ಸಂದೇಶ ಕೊಡ್ಬೋದೇನೋ ನಾನು.
ಇವತ್ತು ಕೊನೆ ದಿನ
ಇದು ರಿಯಲ್ ಆಗಿ ಬೆಂಗಳೂರಲ್ಲೇ ನಡೆದಿರೋದಾ?
ಇವಾಗ್ಲೂ ನಡೀತಾ ಇದೆ, ಬೆಂಗಳೂರಲ್ಲೇ ನಡೆದಿದೆ ಸರ್. ಅದೆಲ್ಲೂ ಬೇರೆ ಬೇರೆ ಕಡೆ ಹೋಗ್ದಾಗ ನಾವೇ ತಡಿಬೇಕಷ್ಟೇ. ಈಗ ಸರ್ ಇಲ್ಲಿದೆ, ನಾವು ಶಕ್ತಿವಂತರು ಬೆಂಗಳೂರಲ್ಲಿರೋರು. ಇನ್ನೆಲ್ಲೋ ತಾಲೂಕಿಗೋ ಹೋಬ್ಳಿಗೋ ಹೋದ್ರೆ ಇನ್ಯಾರೋ ಪಾಪ ರೈತರ ಮಕ್ಕಳು, ಇನ್ನೊಬ್ರು ಮತ್ತೊಬ್ರು, ಯಾರಿಗೂ ಏನೂ ಆಗೋದ್ ಬೇಡ. ಒಂಚೂರು ನಾವು ಹುಷಾರಾಗಿರೋಣ. ನಾವೆಲ್ಲ ಸೇರಿ, ನೀವೆಲ್ಲ ಸೇರಿ ಒಂದು ಸಾಥ್ ಕೊಟ್ರೆ 100% ಯಾರಿಗೂ ಮುಟ್ಬೇಕೋ ಅವ್ರಿಗೆ ಮುಟ್ಟುತ್ತೆ ವಿಷಯ, 1000% ಮುಟ್ಟುತ್ತೆ. ಅದು ನಿಮ್ಗೆ ಅವತ್ತು ಅರ್ಥ ಆಗುತ್ತೆ.
ಓಕೆ.
ಏನಾರ ಮಾತಾಡೋದು ಈಗ ಕೇಳೋದಿದ್ಯಾ?
ಸರ್? ಇವತ್ತು ಲಾಸ್ಟ್ ಡೇ ಶೂಟ್.
ಇವತ್ತು ಕುಂಬಳಕಾಯಿ ಲಾಸ್ಟ್ ಇವತ್ತು. ಆಕ್ಚುಲಿ ಎಲ್ಲ ಮುಗ್ದೋಗಿದೆ ಕೆಲಸ, ಎಲ್ಲ ರೀ ರೆಕಾರ್ಡಿಂಗು ಎಲ್ಲ ಆಲ್ಮೋಸ್ಟ್ ಎಂಡಲ್ಲಿದ್ದೀವಿ. ಇವತ್ತೇನು ಅಂದ್ರೆ ಕೊನೆ ದಿವಸ ಅಂತ ಇಟ್ಕೊಂಡಿದೀವಿ ಇದನ್ನ. ಇವತ್ತು ಆ ಕುಂಬಳಕಾಯಿ ಹೊಡೆದು ಈ ಸೀನ್ ಜಾಯಿನ್ ಮಾಡಿದ್ರೆ ಕಂಪ್ಲೀಟ್, ಎಲ್ಲ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ತಮಗೆ ಗೊತ್ತಿರೋಂಗೆ ಸಾಂಗ್ಸ್ ಎಲ್ಲ ತುಂಬಾ ಅದ್ಭುತವಾದ ಪ್ರತಿಕ್ರಿಯೆ ಇದೆ. ಇನ್ನೂ ಒಂದ್ 2-3 ಸಾಂಗ್ಗಳ ಸಾಧ್ಯತೆ ಇದೆ. ಇನ್ನೊಂದು ಲೋಕಲ್ ಸಾಂಗ್ ಒಂದು ರೆಡಿ ಮಾಡಿದೀವಿ, ಬರ್ತೀವಿ, ಆದಷ್ಟು ಜಲ್ದಿ ಬರ್ತೀವಿ.
ಈಗ ದೀಪಾವಳಿಲಿ ಸಿನಿಮಾನ ಪ್ಲಾನ್ ಮಾಡಿದ್ರಿ ಸರ್.
ಹ್ಮ್ ಹ್ಮ್
ಸೊ ತಡ ಏನಕ್ಕಾಯ್ತು, ಮುಂದೆ ಏನು ಬಂತು ಅಂತ?
ಅಲ್ಲ, ಈಗ ಒಂದೊಂದ್ಸರಿ ಚಂದ್ರಗ್ರಹಣ ಬಿಡ್ಬೇಕು, ನಾವೇನ್ ಮಾಡೋಣ?
ಹ್ಮ್.
ಇದೇ ತರ ಇನ್ನು ತಾಯಿ ಸೆಂಟಿಮೆಂಟ್
ಸರ್ ಸರ್, ಇದು ಎಲ್ಲರ ಮೇಲೂ ಸೆಂಟಿಮೆಂಟ್ ಇದೆ, ನಿಮ್ಮ ಮೇಲೂ ಸೆಂಟಿಮೆಂಟ್ ಇದೆ.
ತಾಯಿ ಸೆಂಟಿಮೆಂಟ್ ಎಲ್ಲ ಇದೆ.
ದಯವಿಟ್ಟು ತಾವು ನಿಂತು ಒಂದು ಸಾಥ್ ಕೊಡಿ ಅಂತ ಅಷ್ಟೇ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈಗ ಯಾರೋ ಅಭಿಮಾನಿ ಒಬ್ಬ ಬಂದು ಡಂಕಿ ಸಿನಿಮಾದ ಟಿಕೆಟ್ ಕೊಡೋ ಟೈಮಲ್ಲಿ ಮೊದಲು ಕಾಟೇರಕ್ಕೆ ಸಪೋರ್ಟ್ ಮಾಡೋಣ ಅಂತ ನೀವು ಹೇಳಿದ್ದು, ಅದ್ರ ಬಗ್ಗೆ ಹೇಳೋದು.
ಹಾ ಸರ್, ಯಾವುದು ಈಗ ಡಂಕಿ ಸಿನಿಮಾ ಬಗ್ಗೆ ಒಂದು ನಾವು ಫ್ಯಾನ್ ಅಸೋಸಿಯೇಷನ್ ಇಂದ ಬಂದಿದ್ದೀವಿ. ದಯವಿಟ್ಟು ಆ ಟಿಕೆಟ್ ತಗೊಳ್ಳಿ, ಶೋಕ್ ಬನ್ನಿ ಅಂದ್ರಪ್ಪ. ದಯವಿಟ್ಟು ಬೇಡ, ನಮ್ದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಕಾಟೇರ ಆಗ್ತಾ ಇದೆ, ಸಲಾರ್ ನಮ್ ಕನ್ನಡದವರೇ ಮಾಡಿರೋದು, ಅದು ದೊಡ್ಡ ಮಟ್ಟದ ಸಿನಿಮಾ. ಶಾರುಖ್ ಖಾನ್ ಅವ್ರು ಮಾಡಿರೋ ಡಂಕಿ ಕೂಡ ಬರ್ತಾ ಇದೆ. ಫಸ್ಟ್ ಪ್ರಿಫರೆನ್ಸ್ ನಮ್ ಕನ್ನಡಕ್ಕೆ ಕೊಡ್ತೀವಿ. ಕಾಟೇರ ಇದೆ, ನಮ್ಮ ಕನ್ನಡದವರೇ ಮಾಡಿರುವಂತ ಸಲಾರ್ ಇದೆ. ಅಷ್ಟನ್ನು ಹೇಳಿ ಕಳಿಸಿದೆ ಅವ್ರಿಗೆ ಅಷ್ಟೇ. ಟಿಕೆಟ್ ವಾಪಸ್ ಕೊಟ್ಟೆ. ನಾನು ನೋಡ್ತೀನಿ ಸರ್, ನಾನು ಕೂಡ ಅವ್ರ ದೊಡ್ಡ ಅಭಿಮಾನಿ. ಸಿನಿಮಾ ಅಂದ್ರೆ ನಾವೆಲ್ಲ ನೋಡ್ತೀವಿ, ನಮ್ಗಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಈಗ ನಮ್ದು ಅಂತ ಬಂದಾಗ ಅದು ನಮ್ದು ಅಷ್ಟೇ.
ರಿಲೀಸ್ ಪ್ಲಾನ್ ಯಾವಾಗ ಅಂತ ಏನಾದ್ರು?
ಆದಷ್ಟು ಜಲ್ದಿ ತಿಳಿಸ್ತೀವಿ ಬ್ರದರ್, ಆದಷ್ಟು ಜಲ್ದಿ ತಿಳಿಸ್ತೀವಿ. ನಾವು ಕೂಡ ಕಾಯ್ತಾ ಇದೀವಿ ಅಪ್ಪ ಜಲ್ದಿ ಹೊರಗಡೆ ಬಿಡ್ಬೇಕು ಅಂತ. ಅವತ್ತಿನ ದಿವಸ 10 ದಿವಸ ನಾನು ತುಂಬಾ ಹಿಂಗೆ ಮಾತಾಡ್ತೀನಿ ನಿಮ್ಮ ಹತ್ರ, 100% ಮಾತಾಡ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಲೈಕ್ ನಮ್ಗೆ ನಿಮ್ಮ ಬಗ್ಗೆ ಭಾರಿ ರೆಸ್ಪೆಕ್ಟ್ ಇದೆ ಎಲ್ಲ ವಿಷಯದಲ್ಲೂ. Thank you very much.
ಹಾಗೆ ಹಾಗೆ.
ಯಾಕಂದ್ರೆ ಸುಮ್ಮನೆ ಮಾತಾಡಿದ್ರೆ ಎಲ್ಲ ಮಾತಾಡ್ತೀನಿ, ಮಾತಾಡೋ ಅವಶ್ಯಕತೆ ಇಲ್ಲ.